Mangalore ರೋಟರಿ ಸೆಂಟ್ರಲ್ ಸಂಸ್ಥೆಯ ಸಮಾಜ ಸೇವಾ ಯೋಜನೆಯ ಅಂಗವಾಗಿ ನಗರದ ಜಿಲ್ಲಾ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಂಸ್ಥೆಗೆ ಗಣಕಯಂತ್ರ ಕೊಡುಗೆ ನೀಡುವ ಕಾರ್ಯಕ್ರಮ ಮಂಗಳವಾರ ನಡೆಯಿತು. ಸಂಸ್ಥೆಯ ಸಭಾಂಗಣದಲ್ಲಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಸಮಾರಂಭದ ಅಧ್ಯಕ್ಷತೆಯನ್ನು ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ರೋಟೇರಿಯನ್ ರಾಮಶೇಷ ಶೆಟ್ಟಿ ಅವರು ವಹಿಸಿದ್ದರು. ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಂಸ್ಥೆಯು ಸಂಪೂರ್ಣ ಆಡಳಿತ ನಿರ್ವಹಣೆಗಾಗಿ ಈ ಗಣಕಯಂತ್ರವನ್ನು ಕೊಡುಗೆಯಾಗಿ ನೀಡಲಾಗುತ್ತೆ ಎಂದವರು ಮಾಹಿತಿ ನೀಡಿದರು. ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಂಸ್ಥೆಯ ಜಿಲ್ಲಾ ಕಾರ್ಯದರ್ಶಿ ಎಂಜಿ ಕಾಜಿ ಅವರಿಗೆ ಹಸ್ತಾಂತರಿಸಿ ಸಂಸ್ಥೆಗೆ ಶುಭ ಕೋರಲಾಯಿತು. ಶ್ರೀ ಕಾಜಿ ಅವರು ಗಣಕಯಂತ್ರವನ್ನು ಸ್ವೀಕರಿಸಿ ರೋಟರಿ ಸಂಸ್ಥೆಯ ನಿಸ್ವಾರ್ಥ ಸಮಾಜ ಸೇವೆಯನ್ನು ಕೊಂಡಾಡಿದರು.
ರೋಟರಿ ಸಂಸ್ಥೆ ಯಾವಾಗಲೂ ಸಹಕಾರ ನೀಡುವುದರಲ್ಲಿ ಎತ್ತಿದ ಕೈ, ಅದು ಎಲ್ರಿಗೂ ಗೊತ್ತಿರುವಂಥದ್ದೇ. ಇದೊಂದು ಅಂತಾರಾಷ್ಟ್ರೀಯ ಸಂಸ್ಥೆ. ಈ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ನಮ್ಮ ಸಂಸ್ಥೆ, ನಮ್ಮದು ಕೂಡ ಅಂತಾರಾಷ್ಟ್ರೀಯ ಸಂಸ್ಥೆ. ಇದು ವಿಶ್ವವ್ಯಾಪಿಯಾಗಿರುವಂಥ ಒಂದು ಸಂಸ್ಥೆ. ಸಾವಿರದ ಒಂಬೈನೂರ ಏಳರಲ್ಲಿ ನಮ್ಮ ಸಂಸ್ಥೆ ಲಾರ್ಡ್ ಬೇಡನ್ ಪಾವೆಲ್ರಿಂದ ಸ್ಥಾಪಿಸಲ್ಪಟ್ಟು ಇಡೀ ಜಗತ್ತಿನಾದ್ಯಂತ ಇವತ್ತು ಹರಡಿಕೊಂಡಿದೆ. ಮತ್ತು ನಮ್ಮ ಸಂಸ್ಥೆಯ ವಿಶೇಷ ಏನು ಅಂತ ಹೇಳಿದರೆ, ಇಲ್ಲಿ ಚಿಕ್ಕ ಮಕ್ಕಳಿಂದ, ಅಂದರೆ ಐದು ವರ್ಷದ ಮಕ್ಕಳಿಂದ ನಮ್ಮಂಥ ಮುದುಕರು ಸಹ ಇದರ ಸದಸ್ಯರಾಗಿ ಇರಲಿಕ್ಕೆ ಅವಕಾಶ ಇದೆ. ಬರೀ ಸದಸ್ಯರಾಗಿರುವುದು ಮಾತ್ರ ಅಲ್ಲ, ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ನಾವು ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶ ಈ ಸಂಸ್ಥೆಯಲ್ಲಿದೆ. ಹಾಗಾಗಿ ಈ ರೋಟರಿ ಸಂಸ್ಥೆಯವರು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ ಸಂಸ್ಥೆಗೆ ಈ ಒಂದು ಇವತ್ತು ಗಣಕಯಂತ್ರವನ್ನು ಕೊಟ್ಟದ್ದು ಬಹಳ ಸಂತೋಷದ ಸಂಗತಿ. ನಾವದನ್ನು ಬಹಳ ಪ್ರೀತಿಯಿಂದ ಸ್ವೀಕರಿಸ್ತೇವೆ. ನಮ್ಮ ಒಂದು ಬಹುದಿನದ ಬೇಡಿಕೆಯನ್ನು ಅವರು ಈಡೇರಿಸಿದ್ದಾರೆ. ಈ ಮೊದಲು ಕೂಡ ರೋಟರಿ ಸಂಸ್ಥೆ ನಮ್ಮ ಸಂಸ್ಥೆ ಜೊತೆಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ಕೈ ಜೋಡಿಸಿದೆ. ಇನ್ನು ಮುಂದೆಯೂ ಅವರು ಸಹಕಾರ ನೀಡ್ತಾರೆ ಅಂತ ರೈ ಅವರು ಈಗ ಹೇಳಿದರು. ಇನ್ನು ಮುಂದೆಯೂ ಅವರ ಸಹಕಾರವನ್ನು, ಬಹಳಷ್ಟು ಸಹಕಾರವನ್ನು, ನಮ್ಮ ಸಂಸ್ಥೆ ಯಾವುದೇ ಅನುದಾನದಿಂದ ನಡೆಯುವಂಥ ಸಂಸ್ಥೆ ಅಲ್ಲ. ಈಗಲೇ ಹೇಳಿದ ಆಗಲೇ ಹೇಳಿದಾಗೆ ಇದೊಂದು ಸ್ವಯಂ ಸೇವಾ ಸಂಸ್ಥೆ. ಯಾರಾದರೂ ನಾವು ಯಾವಾಗಲೂ ನಮ್ಮ ಕೈ ಯಾವಾಗಲೂ ಹೀಗೆ ಚಾಚಿಕೊಂಡೇ ಇರ್ತದೆ. ಯಾರು ಕೊಡ್ತಾರೆ ಅದನ್ನು ನಾವು ಪ್ರೀತಿಯಿಂದ ಸ್ವೀಕರಿಸುವವರು. ಹಾಗಾಗಿ ನಿಮ್ಮ ಸಹಕಾರ ಮುಂದೆ ಸಹ ಬೇಕು. ನೀವು ಇವು ಈ ದಿವಸ ನಮಗೊಂದು ಗಣಕಯಂತ್ರವನ್ನು ಕೊಟ್ಟು ಸಹಕಾರ ನೀಡಿದ್ದಕ್ಕಾಗಿ ಸಂಸ್ಥೆಯ ಅಧ್ಯಕ್ಷರನ್ನು, ಮಾಜಿ ಗವರ್ನರನ್ನು ಹಾಗೂ ಈಗಿನ ಎಲ್ಲ ಪದಾಧಿಕಾರಿಗಳನ್ನು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಸಂಸ್ಥೆಯ ಪರವಾಗಿ ನಾನು ಪ್ರೀತಿಯಿಂದ ಅಭಿನಂದಿಸುತ್ತಾ.
ನಮ್ಮ ರೋಟರಿ Mangalore ಸೆಂಟ್ರಲ್ನ ವತಿಯಿಂದ ಒಂದು ಶುಭಾಶಯವನ್ನು ಹೇಳಿ, ಈಗ ಈಗಾಗಲೇ ರಾಮಶೇಷ್ ಶೆಟ್ಟರ್ ಹೇಳಿದ್ದಾರೆ. ಈ ಇದು ಏನಂತ ಹೇಳಿದ್ರೆ, ನಮ್ಮ ರೋಟರಿ ಸಂಸ್ಥೆಯಲ್ಲಿ ಒಂದು ದತ್ತಿನಿಧಿ ಅಂತ ಇದೆ, ಫೌಂಡೇಶನ್ ಅಂತ ಹೇಳ್ತೇವೆ.
ರೋಟರಿ ಸಂಸ್ಥೆ ಅಂದರೆ ಎಲ್ಲರಿಗೂ ಗೊತ್ತುಂಟು, ಆದರೆ ಕೆಲವರು ಹೇಳುದೇನಂತ ಹೇಳಿದರೆ ಒಂದು ವಿಶ್ವದ ಪ್ರಮುಖ ಸೇವಾ ಸಂಸ್ಥೆ, ಅಂತಾರಾಷ್ಟ್ರೀಯ ಸೇವಾ ಸಂಸ್ಥೆ. ಸಾವಿರದ ಒಂಬೈನೂರ ಐದರಲ್ಲಿ ಹುಟ್ಟಿತ್ತು ರೋಟರಿ. ಈ ರೋಟರಿಯ ಒಂದು ಅಂಗಸಂಸ್ಥೆಯಾಗಿ ರೋಟರಿ ಫೌಂಡೇಶನ್ ಅಂತ ಇದೆ, ಅದು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಹುಟ್ಟಿತ್ತು. ಈ ರೋಟರಿ ಫೌಂಡೇಶನ್ ಅಂದರೆ ವರ್ಲ್ಡ್ಸ್ ಥರ್ಡ್ ರಿಚೆಸ್ಟ್ ಫೌಂಡೇಶನ್ ಅಂತ ಹೇಳ್ಬೋದು. ಬಹಳ ಒಂದು ಒಳ್ಳೆಯ ಸಂಸ್ಥೆ ಮತ್ತು ಬಹಳ ಒಂದು ಸೇವಾ ಕಾರ್ಯ, ದೊಡ್ಡ ಸಂಪತ್ತು ಮತ್ತು ಬಹಳ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತದೆ.
ದೊಡ್ಡ ಸಂ ದೊಡ್ಡ ಸಂಪತ್ತಿರೋದು.
ಈ ರೋಟರಿ ಫೌಂಡೇಶನ್ನಲ್ಲಿ ಡಿಸ್ಟ್ರಿಕ್ಟ್ ಗ್ರ್ಯಾಂಟ್ಸ್ ಅಂತ ಒಂದಿದೆ. ಡಿಸ್ಟ್ರಿಕ್ಟ್ ಗ್ರ್ಯಾಂಟ್ ಅಂದರೆ ಒಂದೊಂದು ಸಂಸ್ಥೆಗೆ ಇಷ್ಟಿಷ್ಟು ಹಣ ಬರ್ತದೆ. ಈಗ ನಮ್ಮ central Rotary club Mangaluru central ಸಂಸ್ಥೆಗೆ ಈ ವರ್ಷ ಒಂದು ಸಾವಿರ ಡಾಲರ್ ಇದ್ದು ಒಂದು ಏನಾದರೂ ನೀವು ಪ್ರೊಜೆಕ್ಟ್ ಮಾಡ್ಬೋದಂತ ಒಂದು ನಮಗೊಂದು ಎಲೊಕೇಶನ್ ಬಂದಿದೆ. ಹಾಗೆ ನಾವು ಸಾಧಾರಣ ಒಂದು ಸಾವಿರ ಡಾಲರ್ನಲ್ಲಿ ಏನು ಮಾಡ್ಬೋದಂತ ಬಹಳ ವಿಚಾರಿಸಿದಾಗ ನಮ್ಮದೇ ಅಧ್ಯಕ್ಷರಾದ ರೊಟೇರಿಯನ್ ರಾಮಶ್ರೀ ಶೆಟ್ಟರ್ ಅವರು ಭಾರತ್ ಸ್ಕೌಟ್ಸ್ನಲ್ಲಿ ಕೂಡ ಕಮಿಷನರ್ ಕಮಿಷನರ್ ಆದ್ರಿಂದಾಗಿ ಅವರೊಂದು ಸಲಹೆ ಕೊಟ್ಟರು, ನಮಗೆ ಒಂದು ಕಂಪ್ಯೂಟರ್, ಸ್ವಲ್ಪ ಕಂಪ್ಯೂಟರ್ ಇದು ಇದೆ, ಆದರೆ ಇಡೀ ಜಿಲ್ಲೆದು ಒಂದು ಆಡಳಿತ ಮಾಡುವಾಗ ಇನ್ನೊಂದು ಕಂಪ್ಯೂಟರ್ ಅಗತ್ಯ ಇದೆ ಅಂತ ಹೇಳಿ, ಹಾಗೆ ನಾವು ನಮ್ಮ ಲೊಕೇಶನ್ನಲ್ಲಿ ಒಂದು ಸಾವಿರ ಡಾಲರ್ನಲ್ಲಿ ಈ ಕಂಪ್ಯೂಟರನ್ನು ನಿಮಗೆ ಭಾರತ್ ಸ್ಕೌಟ್ಸಿಗೆ ನಾವು ಇವತ್ತು ದೇಣಿಗೆಯಾಗಿ ಕೊಡ್ತಾ ಇದ್ದೇವೆ. ಸೊ ಅದರ ಕಂಪ್ಯೂಟರ್ ಇದ್ದು ಎಲ್ಲ ಈ ಇನ್ಸ್ಟಾಲೇಷನ್ ಅನ್ನು ನಮ್ಮದೇ ಸಂಸ್ಥೆಯವರಾದ ಭಾವಿ ಅಧ್ಯಕ್ಷರಾದ ರೊಟೇರಿಯನ್ ಸಾಯಿಬಾಬಾ ರಾವ್ನವರು ಅವರು ಇದನ್ನು ಇನ್ಸ್ಟಾಲ್ ಮಾಡಿದ್ದಾರೆ. ಹಾಗೆ ಇವತ್ತು ವಿದ್ಯುಕ್ತವಾಗಿ ಆ ಕಂಪ್ಯೂಟರ್ ಅನ್ನು ಮೊನ್ನೆ ನಾವು ಇಲ್ಲಿ ಇನ್ಸ್ಟಾಲ್ ಮಾಡಿದ್ದೇವೆ, ಆದರೆ ವಿದ್ಯುಕ್ತವಾಗಿ ಅದನ್ನು ನಿಮ್ಗೆ ಹಸ್ತಾಂತರಿಸುವ ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ಯಾಕಂದ್ರೆ ಅದನ್ನು ನಾವು ಅಲ್ಲಿಗೆ ಕಳಿಸ್ಬೇಕು, ರಿಪೋರ್ಟ್ ಕಳಿಸ್ಬೇಕು, ಮತ್ತೆ ಆ ಕಂಪ್ಯೂಟರ್ದ ಪಿಕ್ಚರ್ ಇದನ್ನು ಕಳಿಸಿದ್ರೆ ಆ ಹಣ ಬರ್ತದೆ ನಮ್ಗೆ, ನಮ್ಮ ಸಂಸ್ಥೆಗೆ ಬರ್ತದೆ. ಈಗ ನಾವು ಹಾಗೆ ಹಾಗೆ ಇನ್ನು ಮುಂದೆ ಕೂಡ ಭಾರತ್ ಸ್ಕೌಟ್ಸ್ ಮತ್ತು ಗೌಡ್ಸ್ ಗೈಡ್ಸ್ ಅವರೊಟ್ಟಿಗೆ ನಾವು ಬಹಳಷ್ಟು ಕಾರ್ಯಕ್ರಮಗಳನ್ನು ಇನ್ನು ಮುಂದೆಯೂ ನಾವು ಒಂದು ಜಂಟಿಯಾಗಿ ಮಾಡ್ತೇವೆ ಅಂತ ಹೇಳಿ ನಾವು ಒಂದಾನೊಂದು ನಾ ಸಾವಿರದ ಒಂಬೈನೂರ ಎಂಬತ್ತ ತೊಂಬತ್ತ ಎಂಟು ತೊಂಬತ್ತ ಒಂಬತ್ತರಲ್ಲಿ ನಾನು ಅಧ್ಯಕ್ಷರಿದ್ದಾಗ ಈ ಸಂಸ್ ರೋಟರಿ ಮಂಗಳೂರು ಸೆಂಟ್ರಲ್ ಸಂಸ್ಥೆ ನಮ್ಮ ಕರಾವಳಿ ಉತ್ಸವದ ಹದಿನಾ ಹದಿನಾಲ್ಕಲ್ಲ ಹದಿನೆಂಟು ಲಕ್ಷವನ್ನು ಹತ್ತು ಲಕ್ಷ ಆ ವರ್ಷ ಹತ್ತು ಲಕ್ಷವನ್ನು ಭಾರತ್ ಸ್ಕೌಟ್ ಭವನದಲ್ಲಿ ಸಂ ಇದು ನಮ್ಮ ರಮಣ ರೆಡ್ಡಿಗೆ ಕೊಟ್ಟದ್ದು, ಫಂಕ್ಷನ್ ಮಾಡಿದ್ದು ಸ್ಕೌಟ್ ಭವನದಲ್ಲಿ. ಹಾಗೆ ಇನ್ನು ಮುಂದೆ ಕೂಡ ಭಾರತ್ ಸ್ಕೌಟ್ಸ್ ಒಟ್ಟಿಗೆ ನಾವು ಬಹಳಷ್ಟು ಕೆಲಸ ಮಾಡಲಿಕ್ಕೆ ರೆಡಿ ಇದ್ದೇವೆ ಅಂತ ಹೇಳಿ ಇನ್ನು ಹಸ್ತಾಂತರಿಸುವ ಕಾರ್ಯಕ್ರಮವನ್ನು ನಮ್ಮ ಅಧ್ಯಕ್ಷರಾದ ರಾಮಶೇಷ್ ಶೆಟ್ಟರು ಕಜೆ ಅವರಿಗೆ ಒಂದು ಸಾಂಕೇತಿಕವಾಗಿ ಆ ಒಂದು
ಸಂಸ್ಥೆ ಮಂಗಳೂರು ಸೆಂಟ್ರಲ್ನ ಪರವಾಗಿ ಹಲವಾರು ನಮ್ಮ ಗಣ್ಯರು ಬಂದಿದ್ದಾರೆ. ಮುಖ್ಯವಾಗಿ ಇದಕ್ಕೆಲ್ಲ ಕಾರಣೀಭೂತರು ಡಾಕ್ಟರ್ ದೇವದಾಸ್ ರೈ ಅವರ ಮುತುವರ್ಜಿಯಿಂದ ನಮಗೊಂದು ಕಂಪ್ಯೂಟರ್ ಸಿಕ್ಕಿದೆ. ಅವರಿಗೆ ಮೊದಲು ಆಯಿತು ಧನ್ಯವಾದಗಳು. ಅದರೊಟ್ಟಿಗೆ ಇದನ್ನು ಇನ್ಸ್ಟಾಲ್ ಮಾಡಿದವರು ನಮ್ಮ ಸಾಯಿಬಾಬಾರವರು, ಅವರಿಗೂ ಸಹ ನಾನು ನಮ್ಮ ಸಂಸ್ಥೆ ಪರವಾಗಿ ಹಾರ್ದಿಕ ವಂದನೆಗಳು.
ಸಾಯಿಬಾಬಾ
ಹಾಗೆ ಇದರ ಪಬ್ಲಿಸಿಟಿ ಎಲ್ಲ ಬೇಕಲ್ಲ ನಮಗೆ, ಅದೇ ಮುಖ್ಯವಾಗಿ ಮಲ್ಯ ಸಾಹೇಬರು ಇದ್ದಾರೆ. ಮಲ್ಯ ಸಾಹೇಬ್ ಮಲ್ಯ ಸಾಹೇಬರಿಗೂ thanks.
ತಂಡಕ್ಕೆ, ಹಾಗೆ ನಮ್ಮ ಜಿಲ್ಲಾ ಕಾರ್ಯದರ್ಶಿ ಎಂ ಜಿ ಕಜೆ ಅವರನ್ನು ಸಹ ನಾವು ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ ಸೆಕ್ರೆಟರಿ ಜಗನ್ನಾಥ ಶೆಟ್ಟಿ ಅವರನ್ನು ಸಹ ನಾವು ಈ ಸಂಸ್ಥೆ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಎಲ್ಲರನ್ನು, ಎಲ್ಲ ನಮ್ಮ ಸಿಬ್ಬಂದಿಗಳನ್ನು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ರೋಟರಿ ಜಿಲ್ಲಾ ಮಾಜಿ ಗವರ್ನರ್ ರೋಟೇರಿಯನ್ ಡಾಕ್ಟರ್ ದೇವದಾಸ್ ರೈ ಅವರು ರೋಟರಿ ಸಂಸ್ಥೆಯ ಸಮಾಜ ಸೇವಾ ಯೋಜನೆಗಳ ಬಗ್ಗೆ ಸಂಕ್ಷಿಪ್ತ ವರದಿ ಇತ್ತರು. ಅಲ್ಲದೆ ಸಿಬ್ಬಂದಿಗಳು ಈ ಗಣಕಯಂತ್ರದ ಸಂಪೂರ್ಣ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಸಲಹೆ ನೀಡಿದರು. ವೇದಿಕೆಯಲ್ಲಿ ರೋಟರಿ ಯೋಜನೆಯ ನಿರ್ದೇಶಕ ರೋಟೇರಿಯನ್ ಸಾಯಿಬಾಬಾ ರಾವ್, ನಿಯೋಜಿತ ಕಾರ್ಯದರ್ಶಿ ರೋಟೇರಿಯನ್ ಪ್ರದೀಪ್ ಕುಲಾಲ್, ಸಂಸ್ಥೆಯ ಮಾಧ್ಯಮ ಸಲಹೆಗಾರರಾದ Rotarian Vasantha Mallya, Scouts and Guides ಸಂಸ್ಥೆಯ ಸಹಾಯಕ ಕಾರ್ಯದರ್ಶಿ ವಸಂತ ದೇವಾಡಿಗ ಉಪಸ್ಥಿತರಿದ್ದರು. ಕಾರ್ಯದರ್ಶಿ ರೋಟೇರಿಯನ್ ಜಗನ್ನಾಥ ಶೆಟ್ಟಿ ಸ್ವಾಗತಿಸಿದರು. ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಸಿಬ್ಬಂದಿ ಶ್ರೀಮತಿ ಸಂಧ್ಯಾ ವಂದನಾರ್ಪಣೆಗೈದರು.
ಆ, ಶ್ರೀ ವಸಂತ್ ಆ, ಕಲ್ಲಪುತ್ತೂರು ಹಾಗೂ ನಮ್ಮ ಜಿಲ್ಲಾ ಸಂಸ್ಥೆಯ ಕಾರ್ಯದರ್ಶಿಯವರಾದ ಎಂ ಜಿ ಕಜೆ ಸರ್ ಇವರಿಗೆ ಭಾರತ್ ಸ್ಕೌಟ್ಸ್ ಗೈಡ್ಸ್ ಸಂಸ್ಥೆಯ ವತಿಯಿಂದ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ.
ದಯಮಾಡಿ.
ಅದೇ ರೀತಿ ಸಲಹೆಗಾರರಾದ ಆ, ಛಾಯಾಚಿತ್ರಕಾರರಾದ ಆರ್ ಕೆ ಭಟ್ ಹಾಗೂ ರಾಜೇಶ್ ಇವರಿಗೆ ಧನ್ಯವಾದಗಳು.